ನಮಸ್ಕಾರ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಅಂಗಾರಿಕ ಸಂಕಷ್ಟಿಯ ಶುಭಾಶಯಗಳು. ಈಗ ನಾ ಎಲ್ಲಿ ಹೊಂಟಿನಪ್ಪ ಅಂದ್ರ, ಹಿಂದೂ ಮಹಾಗಣಪತಿ ಮಾತೃಭೂಮಿ ಸಂಘದ ವತಿಯಿಂದ 2025ನೇ ಸಾಲಿನ ಗಣೇಶೋತ್ಸವ ಯಶಸ್ವಿ ಆಗ್ಲಿ ಅಂತಂದ ವಿಜಯ ಜ್ಯೋತಿ ಯಾತ್ರೆ ಹಮ್ಮಿಕೊಂಡಾರಿ. ಇದಕ್ಕ ಬಾಗಲಕೋಟೆ ಎಲ್ಲಾ ಮಂಡಳಿಯವರು ಬರಾತಾರ, ಬರ್ರಿ ಹೋಗೋಮ. ಈ ವಿಜಯ ಜ್ಯೋತಿ ಯಾತ್ರೆ ಎಲ್ಲಿಂದ ಚಾಲು ಆಗುತ್ತಪ್ಪ ಅಂತಂದ್ರ, ಕಿಲ್ಲಾದಾಗಿರೋ ಗಣಪತಿ ಗುಡಿ ಅಂತ ಹಿಡಿದು ಸರ್ಕಲ್ ಒಳಗಿರೋ ವರಸಿದ್ಧಿ ವಿನಾಯಕ ಗುಡಿ ತನ ಎಂಡ್ ಆಗತ್ರಿ. ಬರ್ರಿ ಹೋಗುಮ. ಸಮೀಪಿಸುತ್ತಿದೆ ಉತ್ಸಾಹ, ಆಗಲಿ ಗತ ವೈಭವ. ನೋಡ್ಬೋದ್ರಿ, ಈಗ ಇಲ್ಲಿಂತನ ಯಾತ್ರೆ ಚಾಲು ಆಗತ್ತ. ಇನ್ನು ಮಂದಿ ಬರೋದೈತಿ, ಬರಾನ ಚಾಲು ಆಗತ್ರಿ. ನೋಡ್ಬೋದು ನೀವು ಇಲ್ಲಿ ಕಿಲ್ಲಾದಾಗಿರೋ ಗಣಪತಿ ಗುಡಿ ಒಳಗ ಪೂಜೆ ಮಾಡ್ಕೊಂಡ ಇಲ್ಲಿಂದ ಮೆರವಣಿಗೆ ಆರಂಭ ಆಕೈತ್ರಿ.
ಗಣಪತಿಯ ಮಂಡಳಿಗಳ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ಬಾಗಲಕೋಟ್ ನಗರದಲ್ಲಿ ಏನು ಒಂದು ಹಬ್ಬದ ವಾತಾವರಣವನ್ನ ನಾವೆಲ್ಲರೂ ಹಿಂದೂ ಕಾರ್ಯಕರ್ತರು ಮತ್ತು ಮಂಡಳಿಗಳೆಲ್ಲರೂ ಸೇರಿ ಇವತ್ತು ಒಂದು ವಿಜಯ ಯಾತ್ರೆ ಮಾಡ್ಬೇಕಂತೇಳಿ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮಾಡಿದವರಾಗಿದ್ದೀವಿ. ವಿಶೇಷ ಏನಪ್ಪಾ ಅಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವತ್ತು 100 ವರ್ಷ ತುಂಬುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದಿದ್ದೀವಿ. ಆ ಕಾರಣದಿಂದ ಬಾಗಲಕೋಟೆಯ ನಗರದಲ್ಲಿರುವ 180ಕ್ಕೂ ಹೆಚ್ಚು ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳಾಗ್ತಾವು. ಅದನ್ನೆಲ್ಲರನ್ನೂ ಸೇರಿಸಿ ಏನು ಒಂದು ನಮ್ಮ ಹಬ್ಬ ನಮ್ಮ ಹಕ್ಕು ಅನ್ನೋ ಒಂದು ವಿಚಾರಧಾರಣೆ ಎಲ್ಲರಿಗೂ ಮೂಡ್ಲಿ. ಏನು ನಾವು ಈ ರಕ್ಷಾಬಂಧನದ ಸಂದರ್ಭದಲ್ಲಿದ್ದೀವಿ. ನಾನು ಮತ್ತು ನನ್ನ ರಕ್ಷ ಕಟ್ಟುವುದರ ಜೊತೆಗೆ ಈ ನಾಡಿನ ಗಣ ಪ್ರತಿಷ್ಠಾಪನಾ ಮಂಡಳಿಗಳನ್ನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಅನ್ನುವ ಸಂದೇಶವನ್ನ ಕೊಡುವ ಉದ್ದೇಶದಿಂದ ಇವತ್ತಿನ ದಿವಸ ಈ ವಿಜಯ ಯಾತ್ರೆಯನ್ನ ನಾವು ಇಡೀ ಬಾಗಲಕೋಟೆ ನಗರದಲ್ಲಿ ಒಂದು ಪ್ರಮುಖ ಬೀದಿಗಳಲ್ಲಿ ಹಾಕಿ ಬಂದಿದ್ದೀವಿ. ಆ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ನಮ್ಮೆಲ್ಲರಿಗೂ ಒಂದೇನೋ ಬಂದು ಮಾಡುವ ದೃಷ್ಟಿಯಿಂದ ನಾನು ಬರ್ತೀನಿ ಅನ್ನುವ ಸಂದೇಶವನ್ನ ಮೊನ್ನೆ ಶ್ರೀಯುತ ಶಿವಾನಂದ್ ಬಡಿಗೇರ್ಜಿ ಅವರು, ಮೂಲತಃ ಮುಧೋಳದವರು, ನಮ್ಮ ಹಿಂದೂ ಜಾಗರಣ ವೇದಿಕೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರು. ನಂತರ ನಮ್ಮೆಲ್ಲರಿಗೂ ಗೊತ್ತಿರಬೇಕು, 2017ರಲ್ಲಿ ನಾವೇನು ಮುಧೋಳ ಚಲೋ ಅನ್ನೋ ಕರೆಯನ್ನ ಕೊಟ್ಟಾಗ ಮುಧೋಳದಲ್ಲಿ ಎಂಥ ಘಟನೆಗಳನ್ನ ಅನುಭವಿಸಿ ತಿಹಾರ್ ಜೈಲು, ನಂತರ ಬಳ್ಳಾರಿ ಜೈಲನ್ನ ತಮ್ಮ ಜೀವನವನ್ನೇ ಅರ್ಧ ಜೀವನವನ್ನೇ ಜೈಲಿನಲ್ಲಿ ಅನುಭವಿಸಿ ಬಂದಂತ ನಮ್ ಜೊತೆ ಇದ್ದಾರೆ. ಈ ಗಣೇಶನ ಮಂಡಳಿಗಳಿಗೆ ನಮ್ಮ ಬಾಲಗಂಗಾಧರ ತಿಲಕರ ಆಸೆ ಏನಿತ್ತು ಸಂದೇಶವನ್ನ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ತೇನೆ.
ಹರ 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 ಹರ, ಜೈ ಭವಾನಿ, ಜೈ ಭವಾನಿ.
ಪರಮ ಪವಿತ್ರ ಗಣೇಶನ ಸಾನ್ನಿಧ್ಯದಲ್ಲಿ ನಡೆದಿರುವಂತ ಈ ಸುಂದರ ಸರಳ ಸಂಜೆಯ ಕಾರ್ಯಕ್ರಮದ ಎಲ್ಲ ಯುವ ಮಿತ್ರರೇ, ಸಾರ್ವಜನಿಕ ಗಣೇಶೋತ್ಸವ ಮಹಾಮಂಡಳಿಯ ಸದಸ್ಯರುಗಳೇ, ಅಧ್ಯಕ್ಷರೇ ಹಾಗೂ ಸಮಸ್ತ ಹಿಂದೂ ಯುವ ಮಿತ್ರರೇ, ಸಾರ್ವಜನಿಕ ಗಣೇಶೋತ್ಸವ ಪ್ರಾರಂಭ ಮಾಡಿದ್ದು ಲೋಕಮಾನ್ಯ ತಿಲಕರು. ಆದ್ರೆ ಯಾಕೆ ಅದನ್ನು ಪ್ರಾರಂಭ ಮಾಡಿದ್ರು ಅನ್ನೋದನ್ನ ಇವತ್ತಿನ ದಿನ ನಮ್ಮ ಯುವಕರಿಗೆ ನೆನಪು ಮಾಡುವಂತ ಅವಶ್ಯಕತೆ ಇದೆ. ಸ್ವಾತಂತ್ರ್ಯ ಚಳವಳಿ ಒಳಗ ಹಿಂದೂಗಳು ಒಟ್ಟಿಗೆ ಸೇರ್ತಾರಂದ್ರೆ ಬ್ರಿಟಿಷರು ಬಿಡ್ತಿರ್ಲಿಲ್ಲ. ನಮ್ಮ ಧಾರ್ಮಿಕ ಹಕ್ಕಿನ ಆಧಾರದ ಮೇಲೆ ಸಮಾಜ ಸೇರಿಸಬೇಕು, ಅದರೊಳಗೆ ಸಂಘಟನೆ ಮಾಡಬೇಕು, ಅದರೊಳಗೆ ದೇಶದ ಜಾಗೃತಿಯನ್ನು ಮೂಡಿಸ್ಬೇಕು, ಧರ್ಮದ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ತಿಳ್ಕೊಂಡು ಲೋಕಮಾನ್ಯ ತಿಲಕರ ತಲೆ ಒಳಗೆ ಬಂತು. ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಆರಂಭ ಮಾಡಿದರು. ಅಲ್ಲಲ್ಲೇ ಅಲ್ಲಲ್ಲೇ ಗಲ್ಲಿ ಒಳಗೆಲ್ಲ ಸಾರ್ವಜನಿಕ ಗಣೇಶೋತ್ಸವ ಕುಂಡ್ರಿಸಿ ರಾಷ್ಟ್ರೀಯತೆ ಬಗ್ಗೆ ಮಾತಾಡೋದು, ದೇಶದ ಸ್ವತಂತ್ರದ ಬಗ್ಗೆ ಮಾತಾಡೋದು, ದೇಶ ಸ್ವತಂತ್ರ ಚಳವಳಿ ಯಾವ ದಿಕ್ಕಿನತ್ತ ಒಯ್ಬೇಕನ್ನೋದನ್ನ ಚರ್ಚೆ ಮಾಡೋದು, ಇದ್ರ ಮುಖಾಂತರ ಪ್ರಾರಂಭ ಆಯ್ತು. ಬ್ರಿಟಿಷರು ಏನೋ ಅವ್ರ ಹಬ್ಬ ಐತಿ ಮಾಡ್ಕೊಲ್ ಬಿಡು ಅಂತೇಳಿ ಒಂದ್ ಸ್ವಲ್ಪ ಸೈಲ್ ಬಿಟ್ರು, ಆದ್ರೂ ಸಾಕಷ್ಟು ಕಿರುಕುಳ ಕೊಟ್ರು.
ಅವತ್ತೇನ್ ಕಿರುಕುಳ ಕೊಡ್ತಿದ್ರು ಅದೇ ಕಿರುಕುಳ ಇನ್ನೂ ತನ ಮುಂದುವರೆದೈತಿ. ಒಂದ್ ಸಾರ್ವಜನಿಕ ಗಣೇಶ ಕುಂಡ್ರಿಸ್ಬೇಕಾದ್ರೆ ಸಿಕ್ಕಾಪಟ್ಟಿ ದೇವ ಭೂಮಿ ಒಳಗ ದೇವ್ರನ್ನ ಕುಂಡ್ರಿಸ್ಬೇಕಾದ್ರೆ ಹಲವಾರು ಪರ್ಮಿಷನ್ಗಳು ತಗೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಂದ್ರೆ ನಮ್ಮ ದೇಶದೊಳಗೆ ನಮ್ಮ ಗಣಪತಿನ ಕುಂಡ್ರಿಸೋದು ನಮ್ಮ ಹಕ್ಕ ಇದೆ. ದೇವ ಭೂಮಿ, ದೇವ್ರು ಕೊಟ್ಟಂತ ಭೂಮಿ, ದೇವ್ರು ಕಟ್ಟಂತ ಭೂಮಿ ಒಳಗೆ ದೇವ್ರನ್ನ ಕುಂಡ್ರಿಸೋದಕ್ಕೆ ಯಾರ ಅಪ್ಪನಿ ಬೇಕಾಗಿಲ್ಲ. ಯಾಕಂದ್ರೆ ಜಗತ್ತಿನೊಳಗ ಹಲವಾರು ಧರ್ಮಗಳು, ಸಂಪ್ರದಾಯಗಳು, ಪಂಥಗಳದಾವು. ಆದ್ರೆ ಜಗತ್ತಿನೊಳಗೆ ಒಂದೇ ರಾಷ್ಟ್ರವನ್ನು ಇಟ್ಟುಕೊಂಡು ಅದು ರಾಷ್ಟ್ರವನ್ನು ಹಂತ ಹಂತವಾಗಿ ಕತ್ತರಿಸಿ ಸೀಮಿತ ರಾಷ್ಟ್ರವನ್ನು ಉಳಿಸ್ಕೊಂಡದ್ದು ಯಾವ್ದಾರ ಇದ್ರೆ ಅದು ಹಿಂದೂ ಧರ್ಮ. ಹಂಗ ನಾವು ಮನಸ್ಸು ಮಾಡಿದ್ದೇವೆ ಅಂದ್ರೆ ಜಗತ್ತನ್ನ ಆಳಿ ಜಗತ್ತಿನ ಎಲ್ಲಾ ದೇಶದ ಪಾರ್ಲಿಮೆಂಟ್ ಮೇಲೂ ಭಗವದ್ಧ್ವಜ ಹಾರಿಸ್ಬೇಕಾಗಿತ್ತು ನಮ್ಮ ಸನಾತನ ಸಂಸ್ಕೃತಿಯನ್ನು ನೋಡಿದ್ರೆ. ಆದ್ರೆ ಈ ಸಂಕುಚಿತ ಮನೋಭಾವನೆಯಿಂದ ನಮ್ಮನೊಳಗಿರುವಂತಹ ಗೊಂದಲಗಳನ್ನೇ ದೊಡ್ಡದು ಮಾಡ್ಕೊಂಡು ನಮ್ಮ ನಮ್ಮ ರಾಜ್ಯರ ಜಗಳಾಡ್ತಿದ್ರು. ನಮ್ಮ ದೇಶಕ್ಕೆ ಗಡಿ ಇರ್ಲಿಲ್ಲ. ಸ್ವಾತಂತ್ರ್ಯ ಸಿಕ್ಕ ಮೇಲೆ ಗಡಿ ಪ್ರಾರಂಭ ಆಯ್ತು. ಅದಕ್ಕಿಂತ ಮುಂಚೆ ಯಾರು ಏನ್ ಬೇಕಾದ ಜಾತ್ರೆ ಮಾಡ್ಬೋದು, ಅಲೆಕ್ಸಾಂಡರ್ ಬರ್ಬೋದು, ಯವನರು ಬರ್ಬೋದು, ಹೂಣರು ಬರ್ಬೋದು, ಗ್ರೀಕರು ಬರ್ಬೋದು, ಯಾರು ಬೇಕಾದ್ರೂ ಬಂದು ದಾಳಿ ಮಾಡಿ 600 ವರ್ಷ ಮುಸಲ್ಮಾನರು ಈ ದೇಶವನ್ನು ಲೂಟಿ ಮಾಡಿದ್ರು, 200 ವರ್ಷ ಕ್ರಿಶ್ಚಿಯನ್ರು ಈ ದೇಶವನ್ನು ಲೂಟಿ ಮಾಡಿದ್ರು. ಆದ್ರೂ ಸಹಿತ ಮತ್ತೆ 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 ತಲೆ ಎತ್ತಿ ನಿಲ್ಲುವಂತ ಶ್ರೇಷ್ಠವಾದ ಸಂಸ್ಕೃತಿ ಯಾವ್ದಾರ ಇದ್ರೆ ಅದು ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ. ಅಂತ ಸಂಸ್ಕೃತಿಯನ್ನು ಬಿಂಬಿಸುವಂತ ಹಬ್ಬ ಹರಿದಿನಗಳನ್ನ ನಮ್ಮ ಪೂರ್ವಜರು ನಮ್ಗೆ ಯಾಕೆ ಹಾಕಿ ಕೊಟ್ಟಾರಪ್ಪ ಅಂದ್ರೆ ಈ ದೇಶವನ್ನ ನಾಶ ಮಾಡಕ್ ಆಗುದಿಲ್ಲ ಅನ್ನೋದಕ್ಕೆ ಈ ದೇಶದ ಆಧ್ಯಾತ್ಮಿಕತೆ ಕಾರಣ. ಅದೇ ಆಧ್ಯಾತ್ಮಿಕತೆಯನ್ನ ಚಾಣಕ್ಯನ ಹಿಡ್ಕೊಂಡು ಡಾಕ್ಟರ್ ಹೆಡ್ಗೆವಾರವರೆಗೂ ಈ ಜಾಗೃತಿಯನ್ನು ಮೂಡಿಸ್ತಾ ಬಂದ್ರು. ಚಾಣಕ್ಯರು ಅಧರ್ಮದ ಮಾರ್ಗದೊಳಗೆ ನಮ್ಮ ಅಣ್ಣತಮ್ಮರ ಇದ್ರು ಸಹಿತ ಅವ್ರ ಅಧರ್ಮದ ಮಾರ್ಗನ ಅವಕಾಶ ಕೊಡಬಾರ್ದು ಅಂತ ಹೇಳಿ ಆ ರಾಜನ ಕೆಳಗಿಳಿಸಿ ಮತ್ತೊಬ್ಬ ಹೊಸ ರಾಜನ ಸೃಷ್ಟಿ ಮಾಡಿಕೊಂಡಿಸಿದಂತ ಚಾಣಕ್ಯನ ನೀತಿ ಭಾರತದ ಶ್ರೇಷ್ಠ ಸಂಸ್ಕೃತಿ. ಅದಾದ ನಂತರ ಶಂಕರಾಚಾರ್ಯರು 58 ಶಕ್ತಿ ಪೀಠಗಳನ್ನ ಪ್ರಾರಂಭ ಮಾಡಿ ಒಂದೇ ದೇಶ, ಒಂದೇ ನೆಲ, ಒಂದೇ ನೀರು, ಒಂದೇ ಜಲ ಅನ್ನುವಂತ ಒಂದು ಸಂಸ್ಕೃತಿಯನ್ನ ಬಿಂಬಿಸಿದ್ರು. ಅದಾದ್ಮೇಲೆ ಛತ್ರಪತಿ ಶಿವಾಜಿ ಮಹಾರಾಜ ಅಫ್ಘಾನಿಸ್ತಾನ ಹಿಡ್ಕೊಂಡು ಕನ್ಯಾಕುಮಾರಿ ಒಳಗೆ ಅವ್ರು ಕುದುರೆ ಓಡಾಡಿದ್ರು, ಹಿಂದ್ವಿ ಸ್ವರಾಜ್ಯವನ್ನ ಸ್ಥಾಪನೆ ಮಾಡಿದ್ರು. ಅದಾದ್ಮೇಲೆ ಸ್ವಾಮಿ ವಿವೇಕಾನಂದರು ಜಗತ್ತಿನಾದ್ಯಂತ ಹಿಂದೂ ಧರ್ಮ ಒಂದಿದೆ, ಸೈಡ್ ಇಫೆಕ್ಟ್ ಇಲ್ಲದೆ ಇರುವಂತ ಧರ್ಮ ಯಾವ್ದಾರ ಇದ್ರೆ ಅದು ಹಿಂದೂ ಧರ್ಮ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ ಅಂತ ಹೇಳುವಂತ ಸಂಸ್ಕೃತಿ ಯಾವ್ದಾರ ಇದ್ರೆ ಹಿಂದೂ ಸಂಸ್ಕೃತಿ ಅನ್ನೋದನ್ನ ಸ್ವಾಮಿ ವಿವೇಕಾನಂದರು ಜಗತ್ತಿನ ಮುಂದೆ ಸಾರಿದರು. ಅದೇ ಮುಂದುವರೆದ ಭಾಗವನ್ನ ಡಾಕ್ಟರ್ ಹೆಡಗೇವಾರ ಪ್ರಾರಂಭ ಮಾಡಿದ್ರು. ಅದೇ ಮುಂದುವರೆದ ಭಾಗವನ್ನ ಲೋಕಮಾನ್ಯ ತಿಲಕರ್ ಮಾಡಿದ್ರು ಶಿವಾಜಿ ಆದ್ಮೇಲೆ. ಲೋಕಮಾನ್ಯ ತಿಲಕರ್ದು ಅದೇ ಉದ್ದೇಶ ಆಯ್ತು, ಈ ದೇಶದ ರಾಷ್ಟ್ರೀಯತೆ ಜಾಗೃತಿ ಆಗ್ಬೇಕು, ಧಾರ್ಮಿಕ ಜಾಗೃತಿ ಆಗ್ಬೇಕು, ಆಧ್ಯಾತ್ಮಿಕ ವಿಸ್ತಾರ ಆಗ್ಬೇಕು, ಜಗತ್ತಿನೊಳಗೆ ಯಾರೂ ಕೆಟ್ಟ ದೃಷ್ಟಿಯಿಂದ ಭಾರತವನ್ನು ನೋಡಬಾರದು, ಅಷ್ಟು ಶಕ್ತಿಯುತ ರಾಷ್ಟ್ರ ಆಗ್ಬೇಕಾದ್ರೆ ಪ್ರತಿಯೊಬ್ಬ ಪ್ರಜೆಯೂ ರಾಷ್ಟ್ರಭಕ್ತನಾಗ್ಬೇಕು ಅನ್ನುವಂತ ಸಂಕಲ್ಪ ಇಟ್ಕೊಂಡು ಸ್ವಾತಂತ್ರ್ಯ ಚಳವಳಿಯನ್ನು ಮಾಡಿದ್ರು ಕೇಸರಿಯ ಪತ್ರಿಕೆ ಮುಖಾಂತರ. ಅದಾದ್ಮೇಲೆ ಡಾಕ್ಟರ್ ಹೆಡ್ಗೇವಾರ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿ ಎಂದು ಚಾಣಕ್ಯನಿಂದ ಪ್ರಾರಂಭ ಆದ ಹೋರಾಟ ಇನ್ನೂ ತನ ಹಿಂದೂ ರಾಷ್ಟ್ರೀಯತೆ ಉಳಿಸುವ ಸಲುವಾಗಿ ಹೋರಾಟ ನಡೆದಿದೆ. ಆ ಹೋರಾಟಕ್ಕೆ ಇದು ಒಂದು ಹಬ್ಬ ಕಾರಣ. ಯೂಟರ್ನ್ ಕೊಟ್ಟಂತ ಒಂದು ಗಣೇಶ ಚೌತಿ, ಇದು ಗಣೇಶೋತ್ಸವ. ಎಂತೆಂತ ಮಹಾನ್ ವ್ಯಕ್ತಿಗಳು ಪ್ರಾಣಾರ್ಪಣೆ ಮಾಡಕ್ ಸಿಕ್ಕದ್ದು ಎಲ್ಲಿಪ್ಪ ಅಂದ್ರೆ ಗಣೇಶ ಮಂಡಳಿ ಒಳಗ, ಗಣೇಶ ಕಾರ್ಯಕ್ರಮದೊಳಗ, ಗಣೇಶನ ಭಾಷಣದೊಳಗ ಕೇಳಿ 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 ಕ್ರಾಂತಿಕಾರಿಗಳಾದ್ರು. ಕ್ರಾಂತಿಕಾರಿಗಳಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ರು, ದೇಶಕ್ಕಾಗಿ ಸರ್ವಸ್ವವನ್ನು ಕೊಟ್ರು.
ಆದ್ರೆ ಇವತ್ತಿನ ದಿನ ನಾವು ಡಿಜೆ ಹಚ್ಚಿ ಮಾಡಬಾರ್ದು ಮಾಡಿ ಗಣೇಶನ ಮುಂದೆ ನಮ್ಮ ಅಪರಾವತಾರ ಮಾಡ್ತೀವಿ. ಅದಲ್ಲ, ನಮ್ಮದೇ ಆದಂತ ಸಂಸ್ಕೃತಿ ಬಿಂಬಿಸ್ಬೇಕು. ಹೆಣ್ಮಕ್ಳು ಖುಷಿಯಿಂದ ಗಣೇಶನ ಮೆರವಣಿಗೆಯನ್ನು ನೋಡ್ಬೇಕು. ಆ ದೃಷ್ಟಿಯೊಳಗೆ ಇವತ್ತಿನ ಸಮಾಜದ ಯುವಕರನ್ನ ನಾವು ತಿರುಗಿಸ್ಬೇಕು. ಯಾಕಂದ್ರೆ ಇವತ್ತು ಸ್ವಲ್ಪ ದೂರ ಬಿಟ್ಟು ಹೋಗ್ಬಿಟ್ಟೈತಿ. ಯಾವ್ದೋ ರಾಕ್ಷಸ ನೃತ್ಯ, ನಂಗಾನಾಚ ನೃತ್ಯ ಇಡೋದಕ್ಕೆ ಪ್ರಾರಂಭ ಮಾಡ್ಯಾರ ಎಲ್ಲ ಕಡೆ. ಅದನ್ನ ರೂಟ್ ತಪ್ಸಕ್ ಅವಕಾಶ ಕೊಡಬಾರ್ದು. ಏನ್ ಲೋಕಮಾನ್ಯ ತಿಲಕರ ಆಸೆ ಇತ್ತು, ಆಸೆ ಪೂರ್ಣ ಉಳಿಬೇಕು, ಜೀವಂತ ಉಳಿಬೇಕು. ಜಗತ್ತಿನೊಳಗೆ ಇನ್ನೂ ಈ ದೇಶವನ್ನ ಆಳ್ಬೇಕಂತ ಇನ್ನೂ ಪ್ರಯತ್ನ ಆಡಿದೆ. 200 ವರ್ಷ ಕ್ರಿಶ್ಚಿಯನ್ರೇನ್ ಆಳಿದ್ರು, ಮತಾಂತರ ಮುಖಾಂತರ ಈ ದೇಶನ ಕಬಳಿಸ್ಬೇಕಂತ ಕ್ರೈಸ್ತರು ಇನ್ನ ಪ್ರಾರಂಭ ಮಾಡ್ಯಾರ, ಪ್ರಯತ್ನ ನಿಂತಿಲ್ಲ. 600 ವರ್ಷ ಈ ದೇಶವನ್ನು ಲೂಟಿ ಮಾಡಿದಂತ ಮುಸಲ್ಮಾನರು ಇನ್ನೂ ತನ ಅವ್ರ ಹೋರಾಟ ಚಾಲನೆ ಐತ, ಹೋರಾಟ ನಿಂತಿಲ್ಲ. ಯಾಕೆ ಹೋರಾಟ ಯಾವ ಲವ್ ಜಿಹಾದ್ ಮುಖಾಂತರ ಇರ್ಬೋದು, ಲ್ಯಾಂಡ್ ಜಿಹಾದ್ ಮುಖಾಂತರ ಇರಬಹುದು, ಹಲವಾರು ಜಿಹಾದಿ ಕೃತ್ಯವನ್ನು ಇಟ್ಕೊಂಡು ಪ್ರಾರಂಭ ಮಾಡಿದ್ವಿ. ಆದ್ರೆ ಜಗತ್ತಿನೊಳಗೆ ಎಲ್ಲಾ ಮುಸಲ್ಮಾನರ ಭಯೋತ್ಪಾದಕತೆ ನಾ ಹೇಳಂಗಿಲ್ಲ, ಆದ್ರೆ ಭಯೋತ್ಪಾದಕರೆಲ್ಲರೂ ಮುಸಲ್ಮಾನರಷ್ಟೇ ಆಗ್ತಾರೆ. ಇದು ದುರ್ದೈವ. ಬದಲಾವಣೆ ಆಗ್ಬೇಕು. ಜಗತ್ತಿನ ಇಂಡೋನೇಷ್ಯಾದೊಳಗೆ ಭಾರತೀಯ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು, ರಾಮನ ಆದರ್ಶವನ್ನು ಇಟ್ಟುಕೊಂಡು, ಭಗವದ್ಗೀತೆಯನ್ನ ಪಠ್ಯಕ್ರಮದೊಳಗೆ ಇಟ್ಕೊಂಡು ಜೀವನ ಮಾಡುವಂತ ಮುಸ್ಲಿಂ ರಾಷ್ಟ್ರ. ಭಾರತದೊಳಗೆ ಭಾರತ್ ಮಾತಾಕಿ ಜೈ ಬೇಕಂದ್ರೆ ಮುಸಲ್ಮಾನರಿಗೆ ಜ್ವರ ಬರ್ತಾವ. ಭಾರತದ ಅನ್ನ ಉಂಡು ಭಾರತದ ನೀರು ಕುಡಿದು ಭಾರತ್ ಮಾತಾಕಿ ಜೈ ಅನ್ಲಿಲ್ಲ ಅಂದ್ರ ಅಪ್ಪಗೆ ಹುಟ್ಟಿದವ್ರು ಅಪ್ಪಗೆ ಜೈ ಅನ್ಬೇಕು. ಅಕಸ್ಮಾತ್ ಅನ್ಲಿಲ್ಲ, ಎಲ್ಲೋ ಗಡಿಬಿಡಿ ಆಗೈತೆ ಅಂತ ಅರ್ಥ. ಆ ಗಡಿಬಿಡಿ ಸಂತತಿಗಳಿವತ್ತು ಭಾರತ್ ಮಾತಾಕಿ ಜೈ ಅಂತ ಇಲ್ಲ. ಆ ಗಡಿಬಿಡಿ ಸಂತತಿಗಳು ಇವತ್ತು ಜನಗಣಮನ ಹೇಳ್ತಾ ಇಲ್ಲ. ಆ ಗಡಿಬಿಡಿ ಸಂತತಿಗಳು ಇವತ್ತು ವಂದೇ ಮಾತರಂ ಹೇಳ್ತಾ ಇಲ್ಲ. ಆ ಗಡಿಬಿಡಿ ಸಂತತಿಗಳು ಇವತ್ತು ದೇಶದ ವಿರುದ್ಧ ದಿಕ್ಕಿನೊಳಗೆ ಹೋಗುವಂತ ಪ್ರಾರಂಭ ಮಾಡಿವಿ. ಅದನ್ನೆಲ್ಲಾ ತಡಿಬೇಕಾದ್ರೆ ಗಣೇಶೋತ್ಸವ ಹಳ್ಳಿ ಹಳ್ಳಿ, ಮನೆ ಮನೆ, ಗಲ್ಲಿ ಗಲ್ಲಿ ಒಳಗೆ ರಾಷ್ಟ್ರೀಯ ಜಾಗೃತಿ ಮೂಡಬೇಕು. ಗಣೇಶೋತ್ಸವದ ಮುಖಾಂತರ ರಾಷ್ಟ್ರ ಜಾಗೃತಿ ಆಗ್ಬೇಕು. ಜಗತ್ತಿನೊಳಗೆ ಇರುವುದು ಒಂದೇ ಒಂದು ರಾಷ್ಟ್ರ ಹಿಂದೂಗಳಿಗೆ. ಮುಸಲ್ಮಾನರಿಗೆ 40-45 ದೇಶ ಇವೆ, ಕ್ರೈಸ್ತರಿಗೆ 70-75 ದೇಶ ಇವೆ. ಅಲ್ಲಿಲ್ಲ ಅಲ್ಲಿ ಅಲ್ಲಿಲ್ಲ ಎಲ್ಲರೂ ಹೋಗಿ ಬದುಕೋತಾರ ಅವ್ರು. ಹಿಂದೂಗಳು ಒಂದೇ ಒಂದು ದೇಶ ಭಾರತ. ಭಾರತ ಭಾರತ ಆಗಿ ಉಳಿಲಿಲ್ಲ, ಮುಂದಿನ ಮಕ್ಕಳು ನಮ್ಮನ್ನು ಕ್ಷಮಿಸುವುದಿಲ್ಲ. 85% ಇದ್ದಾಗ ರಣಹೇಡಿಗಳು ಏನು ಮಾಡಕ್ ಆಗದೆ ಇರೋರ್ ಫೋಟೋ ನಾಯಕ್ ಮನೆಗೆ ಹಾಕಿ, ಮನಿ ಮುಂದೆ ಹಾಕ್ಬೇಕು, ಮನ್ಯಾಗ ಹಾಕ್ಬೇಕು ಅಂತ ಮುಂದಿನ ಮಕ್ಕಳ ಪ್ರಶ್ನೆ ಮಾಡ್ತಾವು. ಅದಕ್ಕೆ ಶಕ್ತಿ ಇದ್ದಾಗ ದೇಶ ರಕ್ಷಣೆ ಮಾಡ್ಬೇಕು. ಯಾವಾಗ ಅಡಿಗೆ ನಾವು ಮಾಡ್ತೇವೆ, ಅಡಿಗೆ ಬಿಸಿ ಇದ್ದಾಗ ದೇವರಿಗೆ ನೈವೇದ್ಯ ಹಿಡಿತೀವಿ. ಹಾಗೆ ನಮ್ಮ ಶಕ್ತಿ, ನಮ್ಮ ರಕ್ತ, ನಮ್ಮ ತಾಕತ್ತು ಇದ್ದಾಗನ ರಾಷ್ಟ್ರ ರಕ್ಷಣೆಯನ್ನು ಮಾಡಬೇಕು. ಅದನ್ನು ಯುವಕರಿಗೆ ಕಲಿಸಿಕೊಡುವ ಸಲುವಾಗಿ ಹಬ್ಬ ಹರಿದಿನಗಳು. ಸುಮ್ಮನೆ ಮೋಜ್ ಮಸ್ತಿ ಮಾಡಿ ಊಟ ಮಾಡಿ ಕುಣ್ಯಾಕಲ್ಲ. ಯಾವುದೇ ಕಾರ್ಯಕ್ರಮ ಮಾಡಿ, ಯಾವುದೇ ಹಬ್ಬ ಮಾಡಿ, ವೈಜ್ಞಾನಿಕ ಮತ್ತು ರಾಷ್ಟ್ರೀಯತೆ ದೃಷ್ಟಿಕೋನ ಇಟ್ಕೊಂಡೆ ನಮ್ಮ ಪೂರ್ವಜರು ಪ್ರಾರಂಭ ಮಾಡಿದ್ರು. ಒಂದು ಸಂಕಷ್ಟ ಇರ್ಬೋದು, ಒಂದು ಗಣೇಶೋತ್ಸವ ಇರ್ಬೋದು, ಒಂದು ವರಮಹಾಲಕ್ಷ್ಮಿ ಪೂಜೆ ಇರ್ಬೋದು, ಒಂದು ಮಂಗಳಗೌರಿ ಪೂಜೆ ಇರ್ಬೋದು. ಹೆಣ್ಣು ಮಕ್ಕಳು ಜಾಗೃತಿ ಆಗ್ಬೇಕು, ಗಂಡು ಮಕ್ಕಳು ಜಾಗೃತಿ ಆಗ್ಬೇಕು. ಚಪ್ಪಾಳೆ ಒಂದ ಕೈಲಿ ಬಡಿದ್ರೆ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈ ಸೇರಿದಾಗ ಮಾತ್ರ ಚಪ್ಪಾಳೆ ಆಗಕ್ ಸಾಧ್ಯ. ಇವತ್ತು ಇಸ್ಲಾಮಿಕ್ ಜಿಹಾದ್ ಈ ದೇಶವನ್ನು ಎಷ್ಟು ಸುಡ್ತಾ ಇದೆ ಅಂದ್ರೆ ಒಳಗಿಂದೊಳಗೆ ಎಲ್ಲೆಲ್ಲಿ ಬೆಂಕಿ ಹಚ್ತಾರ ಅಂತ ಗೊತ್ತಾಗ್ತಾ ಇಲ್ಲ.
ಈ ಪೊಲೀಸರು ರಾತ್ರಿ ಹಿಡ್ಕೊಂಡು ಹೋಗ್ತಾರೆ ಭಯೋತ್ಪಾದಕರ. ಅವ್ರು ಹಿಡ್ಕೊಂಡು ಹೋದ್ಮೇಲೆ ಪತ್ರಿಕೆ ಬಂದ್ಮೇಲೆ ಇವು ಭಯೋತ್ಪಾದಕ ಅಂತ ಹೇಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಭಯೋತ್ಪಾದಕರು ಎಲ್ಲಾ ದಿಕ್ಕಿನೊಳಗೆ ಎಲ್ಲಾ ಜಾಗದೊಳಗೆ ಬಂದು ಕೂಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಈ ರಾಷ್ಟ್ರೀಯತೆ ಜಾಗೃತಿ ಮತ್ತು ಗಣೇಶೋತ್ಸವದ ನಿಮಿತ್ತ ಅಂತವ್ರನ್ನ ಕಂಡುಹಿಡಿಯುವಂತ ಶಕ್ತಿ ನಮ್ಮ ಕಾರ್ಯಕರ್ತರಿಗೆ ಬರ್ತೈತಿ. ಯಾಕಂದ್ರೆ ದೇಶದ ಸಂಸ್ಕೃತಿಯನ್ನು ನೋಡಿದಾಗ ಒಂದ್ ಬರೀ ಪೊಲೀಸರು ಮಿಲಿಟರಿ ದೇಶ ರಕ್ಷಣೆ ಮಾಡಕ್ ಆಗೋದಿಲ್ಲ. ದೇಶದ ನಾಗರಿಕರು ಸೇರಿದಾಗ ರಾಷ್ಟ್ರ ಸರಿ ಆಗೋಕ್ ಸಾಧ್ಯ. ಇಸ್ರೇಲ್ ಅಂತ ಒಂದು ದೇಶ ಇದೆ. ಆ ದೇಶದೊಳಗೆ 24 ತಾಸಿನೊಳಗೆ 3 ಭಾಗ ಮಾಡ್ಯಾರ. 8 ತಾಸು ದುಡಿಬೇಕು, 8 ತಾಸು ವಿಶ್ರಾಂತಿ ಮಾಡ್ಬೇಕು, 8 ತಾಸು ಜೀವನಕ್ಕಾಗಿ ದುಡಿಬೇಕು, 8 ತಾಸು ವಿಶ್ರಾಂತಿ ಮಾಡ್ಬೇಕು, 8 ತಾಸು ರಾಷ್ಟ್ರಕ್ಕಾಗಿ ಫ್ರೀ ಸರ್ವಿಸ್ ಮಾಡ್ಬೇಕು. ಹೆಣ್ಣು ಮಕ್ಕಳ ಸಹಿತ ಬಂದೂಕ್ ಹಿಡ್ಕೊಂಡು ಅಡ್ಡಾಡ್ಬೇಕು. ಅರಬ್ ರಾಷ್ಟ್ರಗಳು ಎಷ್ಟರದ ಇಸ್ರೇಲ್ ಇದ್ರ ಸುತ್ತಮುತ್ತ ಕಣ್ಣು ಮುಚ್ಚಿ ಗುಂಡು ಹಾರಿಸಿದ್ರು ಒಬ್ಬ ಮುಸಲ್ಮಾನ್ ಸಾಯ್ತಾನ. ಅಷ್ಟು ಅರಬ್ ರಾಷ್ಟ್ರದವು ಎಲ್ಲಾ ದಿಕ್ಕಿನೊಳಗೆ. ಅಂತ ರಾಷ್ಟ್ರದ ಮಧ್ಯೆ ಕೇವಲ ಒಂದು ಕರ್ನಾಟಕದಷ್ಟು ಅಂತ ದೇಶ ಇಸ್ರೇಲ್ ಶೆಡ್ ಹೊಡೆದ್ ನಿಂತಿದ್ ಜಗತ್ತಿಗೆ. ಜಗತ್ತಿನೊಳಗೆ ಭಾರತದ ಕೂಡ ಯಾರಲ್ಲಿ ನಾವು ಅದೇವಿ 2000 ವರ್ಷ ಅವ್ರ ದೇಶದ ಅನ್ನ ಉಂಡೆ ಅವ್ರ ಜೊತೆ ನಾವ್ ಇರ್ತೀವಿ ಅಂತ ಹೇಳ್ತಾರೆ. ಅಂತ ನಿಯತ್ತಿನ ದೇಶ ನಮ್ ಜೊತೆ ಕೆಲವೊಂದಿಷ್ಟು ಅದಾವು. ಅವೆಲ್ಲ ಉಳಿಬೇಕು, ನಾವು ಉಳಿಬೇಕು, ನಮ್ಮ ಅಸ್ತಿತ್ವ ಉಳಿಬೇಕಂದ್ರೆ ಈ ರಾಷ್ಟ್ರೀಯತೆ ಜಾಗೃತಿ ಆಗ್ಬೇಕು. ರಾಷ್ಟ್ರೀಯತೆ ಜಾಗೃತಿ ಆಗ್ಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ದೇಶಾಭಿಮಾನ ತುಂಬಬೇಕು, ಧರ್ಮಾಭಿಮಾನ ತುಂಬಬೇಕು, ದೇವರ ಅಭಿಮಾನ ತುಂಬಬೇಕು. ಅವಾಗ ಗಣಪತಿ ಅನ್ನುವಂತ ವ್ಯಕ್ತಿನ ಬ್ರಿಟಿಷರು ಇದ್ದಾಗ ಬ್ರಿಟಿಷರು ಬೂಟ್ಗಲ್ಲೇ ಒದಿತಿದ್ರು. ಅವಾಗ ಗಣಪತಿ ಅನ್ನೋ ನನ್ ಬಿಟ್ಟು ಬಿಡ್ರಿ, ನನ್ ಬಿಟ್ಟು ಬಿಡ್ರಿ ಅಂತ ಕಾಲು ಬೀಳ್ತಿದ್ದ. ಅದೇ ಕಲ್ಲು ಗಣಪತಿ ಕಾಲು ಹಚ್ಚಿದ್ರ ಕಾಲು ಕತ್ತರಿಸಿದ್ರು. ಇದು ಹಿಂದೂ ಸಮಾಜ, ಇದು ಹಿಂದೂ ರಾಷ್ಟ್ರೀಯತೆ. ಯಾವಾಗ ಗಣಪತಿ ಮೇಲೆ ಕಲ್ಲು ಒಗಿತಾರಂದ್ರ ನಾಯಿ ಬಾಲ ಅಳಗಾಡಿಸ್ಬೇಕು, ಬಾಲ ನಾಯಿ ಅಳಗಾಡಿಸೋದಲ್ಲ. ಗಣಪತಿ ಮೇಲೆ ಕಲ್ಲು ಬೀಳ್ತಿದ್ವಿ ಈಗ 8-10 ವರ್ಷದಿಂದ ಎಲ್ಲರ ಮೆರವಣಿಗೆ ಹೊಂಟ್ರದು. ಈ ಕಲ್ಲು ಒಗಿದ್ ತಾಕತ್ತಿಲ್ಲ. ಯಾಕಂದ್ರೆ ನಮ್ಮ ಪೊಲೀಸ್ ಇಲಾಖೆನೂ ಅಷ್ಟು ಸ್ಟ್ರಾಂಗ್ ಇದೆ, ನಮ್ಮ ಯುವಕರು ಅಷ್ಟು ಸ್ಟ್ರಾಂಗ್ ಅದಾರು, ಸಮಾಜದ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಅಷ್ಟು ಸ್ಟ್ರಾಂಗ್ ಆಗ್ಯಾರ. ಇವು ಗಣಪತಿ ನಿಂತು ನೋಡ್ಬೇಕು ಹೊರತು ವಕ್ರ ದೃಷ್ಟಿಯಿಂದ ನೋಡಕ್ ಸಾಧ್ಯನೇ ಇಲ್ಲ. ಅಂತ ಸ್ಥಿತಿ ನಿರ್ಮಾಣ ಆಗ್ಬೇಕಾದ್ರ ಹಬ್ಬದ ವಾತಾವರಣ ನಿರ್ಮಾಣ ಆಗ್ಬೇಕು. ಯುವಕರು ಸಿಕ್ಸ್ ಪ್ಯಾಕ್ ಯುವಕರ ಅವಶ್ಯಕತೆ ಇವತ್ತು, ನರಪೇತ ನಾರಾಯಣರ ಅವಶ್ಯಕತೆ ಇಲ್ಲ ಇವತ್ತು. ಯಾಕಂದ್ರ ಆರೋಗ್ಯ ಬಹಳ ಮುಖ್ಯವಾದದ್ದು. ಶರೀರ ಮಾಧ್ಯಮ ಕಲು ಧರ್ಮ ಸಾಧನ ಅಂತ ಯೋಧಗಳು ಹೇಳ್ತಾವ. ಯಾರ ಶರೀರವನ್ನ ಸದೃಢವಾಗಿ ಇಟ್ಕೊಂಡಿರ್ತಾರೋ ಅವ್ರ ಆರೋಗ್ಯವಂತ ಮಕ್ಕಳನ್ನು ಕೊಡೋಕೆ ಸಾಧ್ಯ ಇದೆ ದೇಶಕ್ಕೆ. ಮಿನಿಮಮ್ 3ರಿಂದ 6 ಮಕ್ಕಳ ಕೊಡುವಂತ ಅವಶ್ಯಕತೆ ಇದೆ ಇವತ್ತಿನ ದಿನ. ಯಾಕಂದ್ರೆ ಜನಸಂಖ್ಯೆ ನೋಡಿದಾಗ ಪಾಪಿ ಪಾಕಿಸ್ತಾನಕ್ಕೆ ನಾವು ಜನ್ಮ ಕೊಟ್ಟಾಗ 21% ಹಿಂದೂಗಳಿದ್ರು. ಇವತ್ತು ಒಂದು ಇಲ್ಲ, 1% ಉಳಿದಿಲ್ಲ. ಬಾಂಗ್ಲಾದೊಳಗೆ ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿದೆ, ಅಫ್ಘಾನಿಸ್ತಾನದೊಳಗೆ ಹಿಂದೂಗಳಿಲ್ಲ. ಭಾರತದೊಳಗೆ 4% ಇರುವಂತ ಮುಸಲ್ಮಾನರು ಇವತ್ತು 20% ಬಂದ್ ನಿಂತಾರೆ. ಎಲ್ಲಿಂದ ಬಂದ್ರು? ಒಬ್ಬ ಪಂಚರ್ತಿದ್ದವ್ 4 ಮದುವೆ ಆಗುದು, 40 ಮಕ್ಕಳ ಆಡಿದ್ರು. ಒಬ್ಬ ಜಮೀನುದಾರ ಒಂದ್ ಅಡಿಲು 2 ಅಡಿನದ್ರು 40 ವರ್ಷ ಆಗಿರ್ತಾವ, ಅಡಿದೊಳಗೆ 50 ವರ್ಷ ಆಗಿರ್ತೈತಿ. ಅದು ಹುಟ್ಟತೈತಿ, ಇದು ಸತ್ತಿರ್ತೈತಿ. ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಅದರ ಪರಿಣಾಮದಿಂದ ದೇಶದ 9 ರಾಜ್ಯದೊಳಗೆ ನಾವು ಅಲ್ಪಸಂಖ್ಯಾತರಾಗೀವಿ. 720 ಜಿಲ್ಲೆ ಪೈಕಿ 80 ಜಿಲ್ಲೆ ಒಳಗೆ ಪೂರ್ಣ ಅಲ್ಪಸಂಖ್ಯಾತರಾಗಿವಿ ನಾವು. ನಮ್ಮ ಗುಡಿಗೆ ಹೋಗಾಕ ಅಲ್ಲ, ನಮಗ್ ಧೈರ್ಯ ಇಲ್ಲ, ನಮ್ಮ ಮೆರವಣಿಗೆ ಮಾಡಕ್ ಧೈರ್ಯ ಇಲ್ಲ ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಹೆಣ್ಣು ಮಕ್ಕಳನ್ನ ಎತ್ತಾಕೊಂಡು ಹೋಗ್ತಾರೆ, ಕುರಿಮರಿ ಎತ್ತಾಕೊಂಡು ಹೋದಂಗ. ಎಲ್ಲಿ ನಾವು ದುರ್ಬಲರಾದೆವು ಅದು ಪಾಕಿಸ್ತಾನ ಆಯ್ತು, ಎಲ್ಲಿ ನಾವು ದುರ್ಬಲರಾದೆವು ಅದು ಬಾಂಗ್ಲಾ ಆಯ್ತು, ಎಲ್ಲಿ ನಾವು ದುರ್ಬಲರಾದೆವು ಅದು ಅಫ್ಘಾನಿಸ್ತಾನ ಆಯ್ತು, ಎಲ್ಲಿ ನಾವು ದುರ್ಬಲರಾದೆವು ಅಂತ ದೇಶಗಳೆಲ್ಲ ನಮ್ಮನ್ನು ಬಿಟ್ಟು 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 ಹೋದವು. ಅದಕ್ಕ ನಾವು ಶಕ್ತಿವಂತರಾಗ್ಬೇಕು. ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿಂ ದಿದ್ಯಾ ದೇವ ದುರ್ಬಲಗಾತ ಅಂತ ಒಂದು ಸಂಸ್ಕೃತ ಶ್ಲೋಕ ಹೇಳುದು. ಯಾವ ದೇವರು ಸಹಿತ ಕುದುರೆ, ಆನೆ, ಹುಲಿಗಳನ್ನ ಬೇಟೆಯಾಗಿ ಕೇಳೋದಿಲ್ಲ, ಬಲಿಯಾಗಿ ಕೇಳೋದಿಲ್ಲ. ಕುರಿ, ಕೋಳಿ, ಮೇಕೆ ಮಾತ್ರ ಕೇಳ್ತಾನ. ದುರ್ಬಲರನ್ನ ದೇವರು ಸಹಿತ ಸಹಿಸುವುದಿಲ್ಲ. ಅದಕ್ಕೆ ನಾವು ಶಕ್ತಿಯುತ ಆಗ್ಬೇಕು. ಗಣೇಶ ವಿಘ್ನ ವಿನಾಶಕ ಮತ್ತು ಮೊದಲ ಪೂಜಕ, ಅಗ್ರೇಸರ ಎಲ್ಲ ದೇವಾದೇವತೆಗಳು. ಅಂತಾವ್ ಇದ್ರು ಸಹಿತ ಖಾಲಿ ಕೈ ಇಲ್ಲ. ಒಂದ್ ಕೈಯಾಗ ಕ್ವಾಡ್ಲಿ ಐತಿ, ಒಂದ್ ಕೈಯಾಗ ಚಕ್ರ ಐತಿ, ಒಂದ್ ಕೈಯಾಗ ಬಡಿಗೆ ಐತಿ, ಎಲ್ಲ ಇಟ್ಕೊಂಡಿರ್ತಾರೆ. ದೇವಾದೇವತೆಗಳು ಲಕ್ಷ್ಮೀ ಸರಸ್ವತಿ ಸಹಿತ ಒಂದ್ ಕೈ ಖಡ್ಗ ಹಿಡಿದಿರ್ತಾರೆ. ಅಂದ್ರ ನಾವು ಶಕ್ತಿ ಆರಾಧಕರು. ದೇವ್ರಿಗೆ ನೀಗಂಗಿಲ್ಲ ಅಂತಲ್ಲ, ದೇವ್ರು ಯಾಕೆ ಇಟ್ಕೊಂಡಾರ ಅಂದ್ರೆ ದೇವರ ಪ್ರತಿರೂಪ ಪ್ರತಿಯೊಬ್ಬ ವ್ಯಕ್ತಿ. ಹೀಗಾಗಿ ನಾವು ಅಂಬಾ ಭವಾನಿ ದಿವಸ ನಾವು ಇಲ್ಲಿ ಯಾತ್ರೆ ಮಾಡ್ತೀವಿ, ಖಡ್ಗ ಯಾತ್ರೆ ಮಾಡ್ತೀವಿ. ಅದು ಅವಶ್ಯಕತೆ ಇದೆ. ಯಾಕಂದ್ರ ಖಡ್ಗ ಹಿಡಿಯೋ ಶಕ್ತಿ ತಯಾರಾಗ್ಬೇಕಪ್ಪ ಅಂದ್ರೆ ಮೊದಲು ಗುಂಡಿಗೆ ತಯಾರಾಗ್ಬೇಕು. ಈಗ ಗುಂಡಿಗೆ ಇಲ್ಲಾರ ನಮ್ಮ ಕೈಯಾಗ ಗನ್ ಕೊಟ್ರೆ ಹಿಡಿತೀವೇನು ಬರ್ಲಿ ಅಂದ್ರೆ ಇಟ್ಟು ಓಡೋಕ ನಾವು. ಅದಕ್ಕಿಂತ ಮುಂಚೆಗ ಗುಂಡಿಗೆ ಇರ್ಬೇಕು. ಆ ಗುಂಡಿಗೆಯನ್ನ ರೆಡಿ ಮಾಡುವಂತ ಶಕ್ತಿ ಆಧ್ಯಾತ್ಮಿಕದೊಳಗಿದೆ, ದೇವ ದೇವಾತಿಗಳ ಪ್ರಭಾವದೊಳಗಿದೆ. ಈ ಸಾರ್ವಜನಿಕ ಗಣೇಶೋತ್ಸವದ ಇಲ್ಲಿ ಅಬ್ಸರ್ವ್ ಮಾಡ್ಬೇಕು. ನಾವು ಒಂದು ಗಣೇಶ ಮಂಡಳಿ ಒಳಗೆ ಒಂದ್ 20 ಜನ ಇರ್ತೀವಿ. 20 ಜನ ರಾಷ್ಟ್ರಕ್ಕಾಗಿ ಕೆಲಸ ಮಾಡುವಂತವ್ರು ಎಷ್ಟು ಜನ ಅದಾರು ಅಂತ ಅಧ್ಯಯನ ಮಾಡ್ಬೇಕು. ಅವ್ರನ್ನೆಲ್ಲ ಗುರುತಿಸ್ಬೇಕು, ಅವ್ರ ರಾಷ್ಟ್ರೀಯ ಕಾರ್ಯಕ್ಕೆ ಹಚ್ಬೇಕು ಅಂತ ಹುಡುಕಿಸಿ ಹುಡುಕಿಸಿದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅಂತ ಅವ್ರ ದೇಶಕ್ಕೆ ಸಿಕ್ಕದ್ದು. ಹುಡುಕಿ ಹುಡುಕಿ ಗೊಳೆ ಮಾಡಿದಾಗ ಇವತ್ತು ಅಮಿತ್ ಶಾ ಅಂತ ಅವ್ರ ದೇಶಕ್ಕೆ ಸಿಕ್ಕದ್ದು. ಹುಡುಕಿ ಹುಡುಕಿ ಗೊಳೆ ಮಾಡಿದಂತವ್ರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತವ್ರ ದೇಶಕ್ಕೆ ಸಿಕ್ಕದ್ದು. ಯಾಕೆ ಸಿಕ್ಕಿದ್ದಂದ್ರೆ ಈ ಕಾರ್ಯಕ್ರಮದೊಳಗೆ ಹುಡುಕಿದಂತ ರಾಷ್ಟ್ರಭಕ್ತಿ, ಶ್ರದ್ಧೆ, ಭಯ, ಭಕ್ತಿ, ರಾಷ್ಟ್ರೀಯತೆ, ಧರ್ಮನಿಷ್ಠೆ ಇವೆಲ್ಲ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ನಿರ್ಮಾಣ ಆಗೋಕ್ ಸಾಧ್ಯ. ಆ ವ್ಯಕ್ತಿ ನಿರ್ಮಾಣದ ಶಕ್ತಿ ಕೇಂದ್ರ ಸಾರ್ವಜನಿಕ ಗಣೇಶ ಮಂಡಳಿ ಆಗ್ಬೇಕು. ನಾವೆಲ್ಲರೂ ಒಂದಾಗಿದ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಯಾಕಂದ್ರೆ ಹಿಂದೂಗಳು ಕೂಡಿದ್ರೆ ಕೆಡ್ತಾರ, ಮುಸಲ್ಮಾನರು ಕೂಡ್ಲಿಕ್ಕೆ ಕೆಡ್ತಾರ. ಅವ್ರು 3 ದಿವಸ ನಮಾಜ್ ಹೋಗ್ಲಿಕ್ಕೆ ಅವರೇ ಜಗಳ ಆಡ್ತಾರ. ನಾವು ಒಟ್ಟಿಗೆ ಕೂಡಿದೇವೆ ಅಂದ್ರೆ ಜಗಳ ಆಡ್ತೇವೆ. ಅಂದ್ರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಇವತ್ತಿನ ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದು ಗೊತ್ತಿದೆ. ಎಲ್ಲದರ ಜೊತೆ ನಾವು ಏನು ಗಣೇಶ ಮಂಡಳಿಗಳಿದೇವಲ್ಲ, ಒಂದೇ ಮಾರ್ಗ, ಒಂದೇ ನುಡಿ, ಒಂದೇ ನಡೆ, ಒಂದೇ ದೃಷ್ಟಿಕೋನ ಇಟ್ಕೊಂಡು ಎಲ್ಲರೂ ಏಕ ದಿಕ್ಕಿನೊಳಗೆ ಹೋಗ್ಬೇಕು. ಹೈದರಾಬಾದ್ನೊಳಗೆ ಗಣಪತಿ ಕಲ್ಲು ಹೋಗಿತ್ತಿದ್ರು. ಈಗ ಮಹಾಮಂಡಳಿ ಮಾಡಿದ ಮೇಲೆ ಗಣಪತಿ ಮೆರವಣಿಗೆ ನೋಡಕ ಸಾಲ್ ಕಂಡು ನಿಂದಿರ್ತಾರೆ, ನಮಸ್ಕಾರ ಹೇಳ್ತಾರೆ, ಚಪ್ಪಲ್ ಕಳ ನಮಸ್ಕಾರ ಮಾಡುವಂತ. ಚಿತ್ರದುರ್ಗದೊಳಗೆ ಕಲ್ಲು ಹೋಗಿತ್ತಿದ್ರು, ಅಲ್ಲಿ ಹೋಗಿ ಬದಲಾವಣೆ ಆಯ್ತು. ಚಿತ್ರದುರ್ಗ ಲಕ್ಷಗಟ್ಟಲೆ ಜನ ಸೇರ್ತಾರೆ. ಮುಧೋಳದೊಳಗೆ ವರ್ಷ ಕಲ್ಲು ಹೋಗಿತ್ತಿದ್ರು. 2015ರೊಳಗೆ ಕಲ್ಲು ಯಾಕೆ ಹೋಗಿತ್ತಿರಪ್ಪ ಅಂತೇಳಿ ಹಿಂದೂ ಸಮಾಜ ಗಟ್ಟಿಗೆ ಎದುರು ನಿಂತು ಕೇಳಿದ್ದು. ಅವತ್ತು ಕಲ್ಲು ಒಗಿದ್ ಬಿಟ್ಟವ್ರು. ಇವತ್ತು ಸಾರ್ವಜನಿಕವಾಗಿ ಅವರ ಟೊಪ್ಪಿಗೆ ಹಾಕೊಂಡು ಕುಣ್ಯಾಕ ಚಾಲೂ ಮಾಡ್ತಾರೆ. ಕಿಸ್ಕಾ ಲಾಟಿ ಉಸ್ಕಾ ಭೈಸ್.
ಅದಕ್ಕೆ ಸಮಾಜ ಜಾಗೃತಿ ಆಗ್ಬೇಕು, ಸಮಾಜ ಶಕ್ತಿಯುತ ಆಗ್ಬೇಕು. ಅವಾಗ ಮಾತ್ರ ನಮ್ಮ ಗಣೇಶ ಮಂಡಳಿ, ನಮ್ಮ ಹಬ್ಬ, ನಮ್ಮ ಹರಿದಿನ, ನಮ್ಮ ಯುವಕರು, ನಮ್ಮ ಯುವತಿಯರು, ನಮ್ಮ ತಾಯಂದಿರು ಎಲ್ಲರೂ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ. ಆ ಸುರಕ್ಷತೆ ದೃಷ್ಟಿಕೋನ ಇಟ್ಕೊಂಡು ನಾವು ಗಣೇಶೋತ್ಸವನ ಆಚರಿಸೋಣ. ಎಲ್ಲರೂ ಒಟ್ಟಿಗೆ ಒಂದೇ ಸಮಯಕ್ಕ. ನಮ್ಮ ಹಬ್ಬದೊಳಗೆ ಯಾವ ಗೊಂದಲ ಆಗೋದಕ್ಕೆ ಅವಕಾಶ ಇಲ್ಲ. ಎಲ್ಲಿ ಶಕ್ತಿ ಇರ್ತೈತಿ ಅಲ್ಲಿ ಭಕ್ತಿ ಇರ್ತೈತಿ, ಶಾಂತಿ ಇರ್ತೈತಿ, ನೆಮ್ಮದಿ ಇರ್ತೈತಿ. ಎಲ್ಲಿ ಶಕ್ತಿ ಇರೋದಿಲ್ಲ ಅಲ್ಲಿ ಎಲ್ಲಾ ರೋಗಗಳು ಬಂದ್ಬಿಡ್ತಾವ. ರೋಗ ನಿರೋಧಕ ಶಕ್ತಿ ಇದ್ದಾಗ ಹೆಂಗ ಶರೀರ ಗಟ್ಟಿ ಇರ್ತೈತೋ ಹಂಗ ನಾವೆಲ್ಲರೂ ಒಂದಿದ್ದೇವಂದ್ರ ಮಹಾಮಂಡಳಿ ಗಟ್ಟಿರೋದಕ್ಕೆ ಸಾಧ್ಯ. ಆ ಮಹಾಮಂಡಳಿ ಗಟ್ಟಿಯಾಗಿ ಮಾಡಿ ನಾವೆಲ್ಲ ರಾಷ್ಟ್ರೀಯತೆ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡೋಣ. ಎಲ್ಲಾ ಹಬ್ಬ ಹರಿದಿನೊಳಗೆ ಡಿಜೆ ಗೀಜೆ ಒಂದಿಷ್ಟು ಅವಾಯ್ಡ್ ಮಾಡೋಣ, ದೇಶೀಯ ಸಂಸ್ಕೃತಿಗಳು ಹಚ್ಚೋಣ. 1 ಲಕ್ಷ 2 ಲಕ್ಷ ಕೊಟ್ಟು ಒಂದು ಡಿಜೆ ಹಚ್ಚಿ ನಾವು 1000 ಮಂದಿ ಹುಚ್ಚನಾಗತ್ತೆ ಕುಣಿತೀವಿ. ಅದ 1 ಲಕ್ಷ 2 ಲಕ್ಷ ದೇಶಿ ಕಲಾವಿದ್ರಿಗೆ ಕೊಡ್ರಿ, ಅವ್ರು 1000 ಮಂದಿ ಕುಣಿತಾರೋ, ನಾವು ನಿಂತು ನೋಡ್ತೀವಿ. ಇದು ಪರಿಸ್ಥಿತಿ. ಅದಕ್ಕೆ ಬದಲಾವಣೆ ಆಗ್ಬೇಕು. ದುಡ್ಡು ಕೊಟ್ಟು ನಾವು ಕುಣಿದಾಗಬಾರ್ದು. ದುಡ್ಡು ಕೊಟ್ಟು ಕುಣದ ದೇವರ ಸೇವಾ ಮಾಡುವಂತ ಡೊಳ್ಳಿನ ಪದಗಳದಾವ ಸಾಕಷ್ಟು ಹಳ್ಳಿಯೊಳಗೆ. ಅವ್ರಿಗೊಂದು ಕಾಯಿ ಎಲೆ ಅಡಿಕೆ ಕೊಟ್ರೆ ಸಾಕು, ಬಂದು ಹೊಡಿತಾರ ಅವ್ರು. ಅವ್ರನ್ನ ಯಾರು ಸರಿಯಾಗಿ ತಿಳಂಗಿಲ್ಲ, ಅವ್ರ ಕೈಯಾಗ ಬಡಗಿನೇ ಇರ್ತಾವ, ಬಡದ್ರ ಯಾವ ಬರ್ತಾನ ಅವನ್ನ ಬಡ್ಕೋತ ಹೋಗ್ತಾರ. ಅಂತ ದೇಶಿ ಕಲೆಗಳನ್ನ ಬಿಂಬಿಸ್ಬೇಕು. ಈ ದುರ್ಗ ಮುರುಗೋರ್ ಬಾರ್ಕೊಲ್ ತಗೊಂಡ್ ಬಡಿತಾರ, ಅವ್ರಿಗೊಂದ್ ಎಲೆ ಅಡಿಕೆ ಕಾಯಿ ಕೊಡ್ರಿ, ಸಡಲ್ ಸಡಲ್ ಬಡ್ಕೋತಾರ. ಯಾರು ಸರಿ ಅನ್ನಕ್ಕೂ ಬರಂಗಿಲ್ಲ, ಸನಕ್ಕೂ ಬರಂಗಿಲ್ಲ. ಗಣಪತಿ ಉತ್ಸವ ಮೆರವಣಿಗೆ ಹೋಗ್ತದೆ. ಈ ರೀತಿ ಯೋಚನೆ ಮಾಡ್ಬೇಕು. ರಾಷ್ಟ್ರೀಯತೆ, ರಾಷ್ಟ್ರೀಯ ವಾದ್ಯಗಳಿಗೆ ನಾವು ಮಹತ್ವವನ್ನು ಕೊಡ್ಬೇಕು. ಒಂದು ಡಿಜೆ ಹಚ್ಚೋದು, ಅದಕ್ಕೆ 2-3 ಲಕ್ಷ ಕೊಡುದು, ಹುಚ್ಚು ನಾಯಿ ಕುಣದಂಗ ಅರಿವಿ ಕಳೆದು ಎಲ್ಲಾರು ಕುಣಿದು, ಹೆಣ್ಮಕ್ಳೆಲ್ಲ ನೋಡ್ಲಾರ್ದ ಕಣ್ಣು ಮುಚ್ಕೊಂಡು ಮನೆಗೆ ಹೋಗ್ಬಿಡು. ಈ ಸ್ಥಿತಿ ಬದಲಾಗ್ಬೇಕು. ಯಾಕಂದ್ರೆ ಇದು ಅವಶ್ಯಕತೆ ಇತ್ತು ಈಗ 10 ವರ್ಷದಿಂದ. ಇವತ್ತು ಜನ ಹೊರಗೆ ಬಂದ್ರೆ ಸಾಕಾಗಿತ್ತು, ಡಿಜೆ ಇರ್ಲಿ ಏನ್ ಮಣ್ಣರ ಇರ್ಲಿ, ಮೊದಲು ಜನ ಬರ್ಲಿ ಅಂತಿತ್ತು. ಈಗ ಜನ ಬರಾಕತ್ತಾರ. ಜನರನ್ನ ಒಳ್ಳೆ ಮಾರ್ಗದೊಳಗೆ ಒಯ್ಯುವಂತ ಯೋಚನೆಯನ್ನ ನಾವು ಮಾಡ್ಬೇಕು. ಎಲ್ಲಾ ಗಣೇಶ ಮಂಡಳಿಯವರು ಧಾರ್ಮಿಕವಾಗಿ ಯೋಚನೆ ಮಾಡಿ, ಸತ್ಯನಾರಾಯಣ ಪೂಜೆ ಮಾಡಿ, ಮಾ ತಾಯಂದಿರಿಗೆಲ್ಲ ಉಡಿ ತುಂಬಾಕ ಒಂದ್ ದಿವ್ಸ ಇಟ್ಕೋರಿ, ಸಂತರಿಗೆಲ್ಲ ಒಂದ್ ದಿವ್ಸ ಸಂತರ ಭಜನೆ ಇಟ್ಕೋರಿ, ಇನ್ನೊಂದ್ ದಿವ್ಸ ಹುಡುಗಾರ್ಸಿದಿರ್ತಾರ ಅವ್ರನ್ನೆಲ್ಲ ಕರೆದ ಕೇರಿಂದ ಅವ್ರಿಗೆ ಸನ್ಮಾನ ಮಾಡ್ಕೇರಿಂದ ಅವರಿಂದ ಒಂದು ಭಜನೆ ಮಾಡಿಸ್ರಿ. ಈ ರೀತಿ 5 ದಿನ 11 ದಿನ ಒಂದೊಂದು ಕಾರ್ಯಕ್ರಮ ಯೋಚನೆ ಮಾಡ್ರಿ. ಯಾವತ್ತು ಗಣೇಶ ಅನಾಥನಗತೆ ಕುಂಡ್ರಬಾರ್ದು, 4 ಮಂದಿ ಇಸ್ಪೇಟ ಆಡ್ಕೋತ ಕೂತಂಗ. ಆ ರೀತಿ ವಾತಾವರಣ ಮಾಡಿದ್ರೆ ಒಂದು ಗಣೇಶ ಒಂದು ಊರವನ್ನ ಸರಿ ಮಾಡಕ್ ಸಾಧ್ಯ ಇದೆ, ಒಂದು ಗಣೇಶ ಒಂದು ತಾಲೂಕನ್ನ ಸರಿ ಮಾಡೋದಕ್ಕೆ ಸಾಧ್ಯ ಇದೆ. ಮುಧೋಳದಾಗ ಒಂದೇ ಗಣಪತಿ ಇಡೀ ತಾಲೂಕನ್ನು ಸರಿ ಮಾಡಿದ. ಇಡೀ ತಾಲೂಕಿನೊಳಗೆ ಈ ಗಣೇಶೋತ್ಸವ ಬತ್ತಂದ್ರೆ ಸಾಕು, ಬಡ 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 ಯಾರ ಕಲ್ಲುಗ್ಯಾರ ಯಾರ ನಮಗೇನ್ ಕೆಲಸ ಇಲ್ಲ. ನಾವು ಗಣಪತಿಗೊಳಗೆ ಪೊಲೀಸರು ಹುಡುಕ್ಯಾಡ ಅವ್ರು ಒಂದ್ ಕಡೆ ಕುಂಡ್ರಿಸಿರ್ತಾರೆ, ಮಕ್ಕಳ ಗಣಪತಿ ಹೋಗ್ತಾನೆ ನಾಯಿಗತೆ ಕುಂಡ್ರಿ ಇಲ್ಲಿ ಅಂತ ಸ್ಥಿತಿ ನಿರ್ಮಾಣ ಆಕೈತಿ. ಅದಕ್ಕೆ ನಾವೆಲ್ಲರೂ ಶಕ್ತಿಯುತವಾಗಿ ಏನ್ ಜಿಲ್ಲಾ ಕೇಂದ್ರ ಇದು ಹೆಂಗ್ ಚಿತ್ರದುರ್ಗದೊಳಗತ್ತೋ ಹೆಂಗ ಹೈದರಾಬಾದ್ನೊಳಗತ್ತೆ, ಅದೇ ರೀತಿ ಭಾರತದ ಬಾಗಲಕೋಟೆ ಒಳಗೆ ಈ ರೀತಿ ವ್ಯವಸ್ಥಿತ ದೇಶಿ ಕಲೆಯೊಂದಿಗೆ ಎಷ್ಟು ದೇಶಿ ಕಲಾ ಅದ ನೋಡ್ರಿ ತಾಲೂಕಿನೊಳಗೆ ಹುಡುಕ್ರಿ, ಎಲ್ಲರಿಗೂ ಮಾತಾಡ್ರಿ. ಎಲಿ ಅಡಿಕೆ ಕಲಾಸ ಅವ್ರಿಗೊಂದಿಷ್ಟು ಬರುದು ಹೋಗೋದು ಖರ್ಚು ಕೊಟ್ರೆ ಸಾಕು, ಕುಣಸ್ ಕುಪ್ಪಳಿಸಿ ಹೋಗ್ಬಿಡ್ತಾರ. ಅವರು 1,000 ಮಂದಿ ಆಗ್ಬಿಡ್ತಾರ, ನಾವೊಂದು 1,000 2-3 ಸಾವಿರ ಮಂದಿ ಆಗ್ಬಿಡ್ತೀವಿ ಒಂದು ಮೆರವಣಿಗೆ ಒಳಗೆ. ಈ ರೀತಿ ಯೋಚನೆ ಮಾಡಬಹುದಾ? ಇದು ಸಲಹೆ ಮಾತ್ರ, ಹಿಂಗ ಮಾಡ್ಬೇಕಂತಲ್ಲ. ಯಾಕಂದ್ರೆ ನಿಮ್ದೇ ಆದಂತ ಟೀಮ್ ಇರ್ತೈತಿ, ನಿಮಗೂ ಯೋಚನೆ ಮಾಡಕ್ ಅವಕಾಶ ಇದೆ. ಎಲ್ಲ ಯೋಚನೆ ಮಾಡೋಣ. ಒಟ್ಟಿಗೆ ಈ ವರ್ಷದ ಗಣಪತಿ ಅದ್ದೂರಿ ಆಗ್ಬೇಕು, ಸಂಖ್ಯಾತ್ಮಕನೂ ಆಗ್ಬೇಕು, ಗುಣಾತ್ಮಕವೂ ಆಗ್ಬೇಕು, ಧಾರ್ಮಿಕತೆಯಿಂದನೂ ಆಗ್ಬೇಕು, ಸುರಕ್ಷತೆಯಿಂದನೂ ಆಗ್ಬೇಕು. ಆ ದೃಷ್ಟಿಕೋನ ಇಟ್ಕೊಂಡು ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಏನೋ ಶಿವಾನಂದಜಿ ಹೇಳಿದಾಗ ನಾವೆಲ್ಲರೂ ಆಲೋಚನೆ ತಕ್ಕಂತೆ ಈಗ ತಯಾರಲ್ಲಿ ಅದೀವಿ. ಸ್ಥಳೀಯವಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಾಗೈತಪ್ಪ ಅಂದ್ರ 180ಕ್ಕಿಂತ ಅತಿ ಹೆಚ್ಚು ಗಣಪತಿ ಕೊಡ್ತಾವಂತೇಳಿ ಮೊನ್ನೆ SP ಅವರು ನಮಗ್ ಮಾಹಿತಿ ಕೊಟ್ರು. ಮೊನ್ನೆ SP ಸಾಹೇಬ್ರ ಹತ್ರ ಹೋದಾಗ ನಾವು ವಿಷಯವನ್ನು ಮೊನ್ನೆ ಮಾಡ್ಬಿಟ್ಟಿದ್ವಿ. ನಮ್ಮ ಹತ್ರ ಈ ಸರಿ ಗಣಪತಿಯನ್ನು ಅಚ್ಚುಕಟ್ಟಾಗಿ ಬಹಳಷ್ಟು ದೊಡ್ಡ ದೊಡ್ಡ ಗಣಪತಿಗಳನ್ನ ತರ್ಲಿಕ್ಕತ್ತಾರ. ಅದಕ್ಕೆ ನಾವು ಯಾರು ದಯಮಾಡಿ ಒಂದು ಏನೋ ನಿರ್ಬಂಧಗಳನ್ನ ಹಾಕ್ಬೇಡ್ರಿ ಅಂದಾಗ ನಿಮ್ಮದು ಯಾವುದೇ ರೀತಿ ತಕರಾರಿಂದ ನಿಮ್ಮ ಗಣಪತಿಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊರಂತ ಈಗ ಆಲ್ರೆಡಿ ಹೇಳಿದಾರೆ. ಅದಕ್ಕೆ ನಾವೆಲ್ಲ ತಯಾರು ಮಾಡ್ಕೊಳ್ಳೋ ಒಂದಿಷ್ಟು ವಿಚಾರಗಳನ್ನ ನಾವು ಇಟ್ಕೊಂಡು ತಯಾರು ಮಾಡ್ಕೊಳ್ಳೋಣ. ಯಾಕಂದ್ರೆ ಈ ಸಾರಿ ನಾವೆಲ್ಲ ಹಿಂದೂಗಳು ಹೆಂಗಪ್ಪ ಅಂದ್ರ ಏನು ಬಾಲ್ ಗಂಗಾಧರ್ ತಿಲಕರ ಆಸೆ ಅಂತ ಏನ್ ಹೇಳಿದ್ರಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಸಾರಿ ನಮಗೆ 100 ವರ್ಷವನ್ನು ಪೂರೈಸಿದಂತ ಸಂಕಲ್ಪ ನಮ್ಮೆಲ್ರಿಗೂ ಐತಿ. ಆ ಕಾರಣದಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಾವೆಲ್ಲರೂ ಮಾಡ್ಕೊಳ್ಳೋಣ ದಯಮಾಡಿ. ಅದಕ್ಕೋಸ್ಕರ ಮುಂಬರುವ ದಿನಮಾನಗಳಲ್ಲಿ ನಿಮ್ಮ ನಿಮ್ಮ ಮಂಡಳಿಯವರು ಸೇರ್ಕೋರಿ. ಏನಾದ್ರೂ ಸಲಹೆಗಳನ್ನ ಹಿಂದೂ ಸಂಘಟನೆಗಳಿಂದ ನಾವು 5 ದಿನ ಗಣಪತಿ ಹೋಗೋದವು, 7 ದಿನ ಗಣಪತಿ ಹೋಗೋದವು, 9 ದಿನ ಗಣಪತಿ ಹೋಗೋದವು, 11 ದಿನ ಗಣಪತಿ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಏನಾದ್ರೂ ಸಣ್ಣ ಪುಟ್ಟಗಳು ಅದು ಅಂದ್ರು ನಾವು ಹಿಂದೂ ಸಂಘಟನೆಯವರು ಅಂತಲ್ಲ, ನಮ್ಮ ಮಂಡಳಿಗಳು ಎಲ್ಲರೂ ಅವ್ರಿಗೆ ಸಹಾಯ ಸಹಕಾರ ಜೊತೆಗೆ ನಿಂದಿರ್ಬೇಕಂತ ಇವತ್ತು ನಾವೆಲ್ಲ ನಿರ್ಣಯ ಮಾಡ್ಬೇಕು. ಅಂದಾಗ ಮಾತ್ರ ನಮ್ಮ ಗಣಪತಿ ಹಬ್ಬಕ್ಕ ನಮಗ ಮತ್ತು ಹಿಂದೂ ವಾತಾವರಣಕ್ಕ ಒಂದು ಕ್ರಿಯೇಟ್ ಮಾಡುವಂತ ಸಂದೇಶ ಎಲ್ಲಾದ್ರೂ ಕೊಟ್ಟಾರಪ್ಪ ಅಂದ್ರೆ ಬಾಗಲಕೋಟೆಯಿಂದ ಕೊಟ್ರ ಅಂತ ಹೇಳಕ್ ನಮ್ಗೆ ಖುಷಿ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಒಂದು ಆ ಸಾಂಕೇತಿಕವಾಗಿ ಆಂತರಿಕವಾಗಿ ವಿಚಾರಗಳು ಇಟ್ಕೊಂಡು ನಾವು ಏನು DC ಅವರಿಗೆ ಒಂದು ಎಲ್ಲಾ ಮಹಾಮಂಡಳಿಯವರು ಒಂದು ಲೆಟರ್ ಕೊಡೋರ್ದಿವಿ. ಎಲ್ಲಾ ಗಣಪತಿಗಳಲ್ಲಿ ವ್ಯವಸ್ಥಿತವಾಗಿ ನಾವು ಮಾಡ್ಲಿಕ್ಕೆ ನಾ ಮೊನ್ನೆ ಹೇಳಿದೆ, ಅಲ್ಲಿ ಪೊಲೀಸ್ ಇಲಾಖೆಯವರು ಹೇಳಿದ್ರು, ನಿಮ್ಮೆಲ್ರಿಗೂ ಗೊತ್ತಿರ್ಬೇಕು ಒಂದಿಷ್ಟು ಮಂದಿ ಕೆಲವರು ಬಂದವರಿಗೆ ಏನ್ ವಿಷಯಪ್ಪ ಅಂದ್ರ ನೀವು ಮನೆ ಮನೆಗೆ ಪೊಲೀಸರಿಗೆ ಕಳಿಸ್ಲಿಕ್ಕತ್ತೀರಿ. ಒಂದು ಮನೆ ಮನೆಗೆ ಪೊಲೀಸರ ಅಭಿಯಾನ ಆರಂಭ ಐತಿ, ಗೊತ್ತೈತಿಲ್ಲ ಎಲ್ಲರಿಗೆ. ಹಂಗ ಮಂಡಳಿ ಮಂಡಳಿಗೆ ಒಂದು ಅಭಿಯಾನ ಮಾಡ್ಕೊರಿ. ನಿಮ್ಮ ಮಂಡಳಿಗೆ ಬಂದ ನೀವು ನಾವು ಅನುಮತಿಯನ್ನು ಕೊಡುವಂತ ನಮಗ ಸಲಹೆ ಮಾಡ್ರಿ ಅಂತ ಹೇಳಿ ನಾವು ಕೇಳ್ಕೊಂಡಿವಿ. ನಮ್ಮ ಮಂಡಳಿಗೆ ಬಂದು ಒಂದು ಮುನ್ಸಿಪಾಲ್ಟಿ ಅವ್ರು ಕೊಡ್ಬೇಕು ಮತ್ತು KB ಅವ್ರು ಕೊಡ್ಬೇಕು. ನಂತರ ಪೊಲೀಸ್ ಇಲಾಖೆಯವರು ದಯಮಾಡಿ ನಮ್ಮ ಹತ್ರನ ಬಂದು ಕೊಟ್ರೆ ನೀವು ಮನೆ ಮನೆಗೆ ಎಷ್ಟು ಕೊಡ್ತೀರೋ ಇದ್ರ 10 ಪಟ್ಟು ಕೀರ್ತಿ ನಮ್ಮ ಮಂಡಳಿಗೆ ಕೊಟ್ರೆ ಸಲ್ಲತ್ತಂತೇಳಿ ನಾವು ವಿಚಾರವನ್ನ ಅವ್ರಿಗೆ ಆಲ್ರೆಡಿ ತಲೆ ಹೇಳಿದ್ವಿ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಒಂದು 20ನೇ ತಾರೀಕು ಆಸ್ಪಾಸ್ ಒಂದ್ ಕಡೆ ಸೇರೋರಿದೀವಿ. ದಯಮಾಡಿ ಎಲ್ಲರೂ ಮಂಡಳಿಯವರು ನಾವು ಹೋದ್ ಸರಿ ಇಲ್ಲೇನೋ ಬಾಗಲಕೋಟೆ ಬಸವೇಶ್ವರ ಕಲಾ ಮಹಾದೇವಿ ಸೇರಿಸಿದ್ವಿ. ಕೈವಲ್ಯ ಶ್ರೀಗಳಂತ ಬಂದಿದ್ರು ಒಂದಿಷ್ಟು ಮಂದಿಗೆ ಆಲ್ರೆಡಿ ಗೊತ್ತಿದ್ದ ವಿಷಯನೇ ಐತಿ. ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆ ಉದ್ದೇಶ ಹಾಗೂ ಮಹತ್ವವನ್ನು ಸಂದೇಶವನ್ನ ಕೊಡುವುದಕ್ಕೆ ನಾವೆಲ್ಲರೂ ಒಮ್ಮೆ ಪುನಃ ನಮ್ಮ ಏನೇನ್ ಮಾಡ್ಕೊಂಡು ಬಂದೀವಿ. ಯಾಕಂದ್ರ ಒಂದು 100ನೇ ವರ್ಷ ಅಷ್ಟು ನಾವೆಲ್ಲ ಸ್ವಯಂ ಸೇವಕರು ಇದೀವಿ. 90% ಮೇಲೆ ಸ್ವಯಂ ಸೇವಕರಿದ್ದೀವಿ. ಆ ಒಂದು ಆಸೆಯ ಕಲ್ಪನೆ ಏನಿತ್ತು ಅನ್ನೋದನ್ನ ನಾವು ಈ ಮಂಡಳಿಗೆ ಸಮೇತ ತಿಳಿಸ್ಬೇಕಾಗ್ಯದ. ಅದಕ್ಕೋಸ್ಕರ ಇನ್ನೂ ಒಂದು ಸಾರಿ ನಮ್ಮ ಮಂಡಳಿಯವರು ಬರೀ ನಾವು ಪ್ರಮುಖರು ಒಬ್ರು ಇಬ್ರು ಬಂದಿದೀವಿ. ಮುಂಬರುವ ದಿನಮಾನಗಳಲ್ಲಿ ನಾವೊಂದು DC ಅವರಿಗೆ ಮನವಿ ಕೊಡೋರ್ದಿವಿ, ನಮ್ಮ ಎಲ್ಲಾ ಗಣಪತಿಗಳು ಅಚ್ಚುಕಟ್ಟಾಗಿ ಆಗ್ಬೇಕು, ಅದ್ರ ತಕ್ಕಂತೆ ನೀವು ವ್ಯವಸ್ಥೆ ಸರ್ಕಾರದಿಂದ ಮಾಡಬೇಕು ಅನ್ನೋ ವಿನಂತಿಯನ್ನ ನಾವು ಒಂದು ಮನವಿ ಕೊಡೋರ್ದಿವಿ. ತಾವು ದಯಮಾಡಿ ಎಲ್ಲರೂ ನಮ್ಮ ಮಂಡಳಿ ಎಲ್ಲರೂ ಬರ್ಬೇಕಲ್ಲಿ. ಅದಕ್ಕೆ ನಾವು ವಿನಂತಿ ಮಾಡ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ಅದಕ್ಕೆ ಇನ್ನೂ ಮುಂದಿನ ಆ ಕಾರ್ಯಕ್ರಮಕ್ಕೆ ಬರ್ಬೇಕಂತೇಳಿ ಇವತ್ತು ಕೇಳ್ಕೊಂಡು ಈ ವಂದನಾರ್ಪಣೆ ಕಾರ್ಯಕ್ರಮವನ್ನ ಗಣೇಶ್ ಕದಂಬರು ಮಾಡ್ಕೊಂಡು ಕೇಳ್ಕೊತೀವಿ.
ಇಂದಿನ ಈ ವಿಜಯ ಜ್ಯೋತಿ ಯಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಗರದ ಸಕಲ ಗಜಾನನ ಯೋಗ ಮಂಡಳಿಗಳಿಗೆ ಮಾತೃಭೂಮಿ ಯೋಗ ಮಂಡಳ ಮತ್ತು ಹಾಗೂ ಹಿಂದೂ ಮಹಾಗಣಪತಿ ಮಂಡಳಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ವಕ್ತಾರರಾಗಿ ಆಗಮಿಸಿದಂತ ಶಿವಾನಂದ್ ಬಡ್ಗೇರ್ಜಿ ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಆರಕ್ಷಕ ಬಂಧುಗಳಿಗೂ ಹಿಂದೂ ಮಹಾಗಣಪತಿ ಹಾಗೂ ಮಾತೃಭೂಮಿ ಯುವಕ ಮಂಡಳಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
बोलो भारत माता की।
बोलो गजानन महाराज की।